ಎಲ್ರಿಗೂ ನಮಸ್ಕಾರ. ಇವತ್ತು ಒಂದು ಸುಂದರವಾದ ಒಂದು ಜಲಪಾತಕ್ಕೆ ಭೇಟಿ ನೀಡಿರ್ತೀವಿ. ಸೊ ಈ ಒಂದು ಜಲಪಾತದ ವೀಕ್ಷಣೆಯನ್ನು ತೋರ್ಪಡಿಸುತ್ತಾ, ಸೊ ಇಲ್ಲಿನ ಒಂದಷ್ಟು ಮನಮೋಹಕವಾದ ದೃಶ್ಯಗಳನ್ನು ಸೆರೆ ಹಿಡಿತೀನಿ. ದಯವಿಟ್ಟು, <laughs> ಅಯ್ಯಯ್ಯೋ ಅಯ್ಯಯ್ಯೋ, ಒಂದು ಹೊಳೆ ದಾಟ್ಕೊಂಡು ಹೋಗ್ತಾ ಇದ್ದೇನೆ. ಈ ಒಂದು ಮನಮೋಹಕವಾದ ದೃಶ್ಯವನ್ನು ಕಣ್ ತುಂಬ್ಕೊಳ್ರಪ್ಪ. ಹಾಗೆ ದಯವಿಟ್ಟು ಕೂಡಲೇ ಒಂದು ಲೈಕ್ ಕೊಟ್ಟು ಒಂದು ಕಮೆಂಟ್ ಹಾಕ್ಬಿಟ್ಟು ಶೇರ್ ಮಾಡಿಬಿಡ್ರಪ್ಪ. ನಾವು ಬಂದಿರತಕ್ಕಂಥ ಒಂದು ಬ್ಯೂಟಿಫುಲ್ ಆದಂತಹ ಒಂದು ಜಲಪಾತ ಹೊಗೆನಕಲ್ ಜಲಪಾತಕ್ಕೆ ಆಗಮಿಸಿರ್ತೀವಿ. ಇಲ್ಲಿನ ಸುತ್ತಮುತ್ತಲಿನ ಒಂದಷ್ಟು ವೀಕ್ಷಣೆಯನ್ನು ಪಡೆಯಬಹುದು. ನೋಡಿ, ಆ ಜಲಪಾತದ ವೀಕ್ಷಣೆ ನಮ್ಗೆ ಅಲ್ಲಿ ಸಿಗುತ್ತೆ. ಸೊ ಅಲ್ಲಿ ಹೋಗ್ಬೇಕು, ಅಲ್ಲಿಗೆ ಹೋಗೋಕ್ಕೆ ಒಂದು ಪ್ರಯತ್ನ ಮಾಡ್ತಾ ಇದ್ದೀವಿ. ದಯವಿಟ್ಟು ನಿರೀಕ್ಷಿಸಿ, ಒಂದು ಪ್ರಯತ್ನ ಮಾಡ್ತೀನಿ, ಹೇಗಾದರೂ ಮಾಡಿ ಹೋಗ್ತೀನಿ. ಸೊ ಇಲ್ಲಿ ಸೇತುವೆಯನ್ನು ಕಟ್ಟಿರ್ತಾರೆ, ತಾವು ವೀಕ್ಷಣೆ ಮಾಡಿ ಬಂಧುಗಳೇ. ಒಂದು ಸೇತುವೆ ಇತ್ತು. ಆ ಸೇತುವೆ ಏನು ಹೊಳೆ ಹೆಚ್ಚಾದಂಥ ಸಂದರ್ಭದಲ್ಲಿ ಎಲ್ಲ ಪೀಸ್ ಪೀಸ್ ಆಗೋಗಿದೆ. ಹೇಗಾದರೂ ಮಾಡಿ ಆ ಒಂದು ಜಲಪಾತದ ಒಂದು ಮೇಲ್ಭಾಗದ ವೀಕ್ಷಣೆಯನ್ನು ಪಡೆಯಬೇಕು ಅಂದ್ಕೊಂಡಿದ್ದೀವಿ. ಸೊ ಇವತ್ತು ಆಲಂಬಾಡಿ ಜುಂಜೇಗೌಡರ ಕೋಟೆ ಏನಿದೆ, ಏನೋ ಆಲಂಬಾಡಿ ಗ್ರಾಮದಲ್ಲಿ ರಂಗಸ್ವಾಮಿ ದೇವಸ್ಥಾನದ ಒಂದು ಗುದ್ದಲಿ ಪೂಜೆ ಕಾರ್ಯಕ್ರಮ ಇತ್ತು. ಸೊ ಅದರ ಮೇರೆಗೆ ಆಗಮಿಸಿರ್ತೀವಿ. ಸೊ ದಯವಿಟ್ಟು ನಿರೀಕ್ಷಿಸಿ. ಸೊ ಅದರಂತೆಯೇ ಇವತ್ತು ಹೊಗೆನಕಲ್ ಜಲಪಾತದ ಒಂದಷ್ಟು ವೀಕ್ಷಣೆಯನ್ನು ಸಹ ತೋರ್ಪಡಿಸ್ತೀನಿ, ವೀಕ್ಷಣೆಯನ್ನು ಪಡೆಯಿರಿ. ಈ ಹೊಗೆನಕಲ್ ಜಲಪಾತದ ಒಂದು ಮಹತ್ವ ಏನಪ್ಪ ಅಂದರೆ, ನೋಡಿ, ಎಲ್ಲೋದ್ರೂ ಒಂದೊಂದು ಸೂಪರ್ ಆಗಿರ್ತಕ್ಕಂಥ ವ್ಯೂ ಸಿಗುತ್ತೆ, ಒಂದು ಬ್ಯೂಟಿಫುಲ್ ಆದಂಥ ವ್ಯೂ. ಕಾಲು ಜಾರುತ್ತೆ ಕಣೋ ವ್ಯೂ ಸ್ವಾಮಿ, ಇದಾಗಲ್ಲ ಇಲ್ಲಿ.
ಅಲ್ಲಿ ಪರ್ಸ್ಕೊಂಡು.
ಹಾಂ ನಡಿ, ಆ ಕಡೆ ಹೋಗು, ನಡಿ ನಡಿ. ಸಿಕ್ಕಾಪಟ್ಟೆ ಜಾರುತ್ತೆ ಕಾಲು. ಎಷ್ಟು ನೈಸ್ ಇದೆ ನೋಡಿ ಕಲ್ಲು. ಹಾಂ, ಬಹಳ ಅದ್ಭುತವಾದ ವ್ಯೂ ಇದೆ. ದಯವಿಟ್ಟು ನಿರೀಕ್ಷಿಸಿ, ವೀಕ್ಷಣೆ ತೋರ್ಪಡಿಸ್ತೀನಿ. ಎಲ್ಲಿ ಮೊಸಳೆ ಬಾಯಿ ಹಾಕ್ಬಿಟ್ಟದಂತ ಭಯ ನೋಡಿ. ಸಾಹಸಮಯ ದೃಶ್ಯ ಅದು. ಇದು ಬೇಕಿತ್ತ ನನಗೆ. ಒಂಥರ ಹೊಳೆಯಲ್ಲಿ ತುಂಬ ಚೆನ್ನಾಗಿದೆ, ಒಂದು ಅದ್ಭುತ ಅಲ್ವೇ ಸರಿ ಅಂತ ಹೇಳ್ಬೋದು. ನೋಡಿ ವ್ಯೂ ಹೇಗಿದೆ. ಹಾ, ಬ್ಯೂಟಿಫುಲ್ ಆದಂತಹ ವ್ಯೂ. ಈ ರೀತಿ ನೀರನ್ನ ಜಂಪ್ ಮಾಡ್ಕೊಂಡು ಮಾಡ್ಕೊಂಡು ಹೋಗ್ಬೇಕು. ಅಯ್ಯಪ್ಪ, ಹಾ ಹಾ ಹಾ, ಹೇಗೆ ಕೊರ್ದಿದೆ ಗುರು. ಹಾ, ಶರ್ಟ್ ಬಟನೆ ಕಟ್ಟಾಗೋಯ್ತು.
ಹೊಗೆನಕಲ್ ಜಲಪಾತದ ಮೇಲ್ಭಾಗದಲ್ಲಿ ಪ್ರಯಾಣ. ಬ್ಯಾಗೋ ಕ್ಯಾಮ್ರಾ ಅದೇ ಕಣಪ್ಪ, ಮಳೆ ಬಂದರೆ ನೆಂದೋಗ್ಬಿಡುತ್ತೆ ಕಣ. ನೋಡಿ. ಹೀಗೆ ಹೋಗ್ತಾ ಇದ್ವಿ. ಸೊ ಮಳೆ ಬೇರೆ ಸ್ಟಾರ್ಟ್ ಆಗೋಯ್ತು. ನೋಡೋಣ, ಕಾದು ನೋಡ್ತೀನಿ. ನೋಡಿ, ಅಲ್ಲೆಲ್ಲ ಮಳೆ ಬಂತು, ಜೋರಾಗಿ ಬತ್ತೈತೆ ಮಳೆ. ಯಾಕಂದರೆ ಕಲ್ಲು ಜಾರೋದಕ್ಕೆ ಶುರು ಆಗುತ್ತೆ ನಾವು ಈ ಥರ ಇದರಲ್ಲೆಲ್ಲ ಹೋಗ್ಬಿಟ್ರೆ. ಅದಕ್ಕೆ ಸ್ವಲ್ಪ ಕಾದು ನಮ್ಮ ಕಾರ್ಯಕ್ರಮವನ್ನು ನಾವು ಯಶಸ್ವಿ ಮಾಡಬೇಕು.